ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಪಟಾಪಟ್ ಬದನೆಕಾಯಿ ಗೊಜ್ಜನ್ನ ಮಾಡ್ಕೊಂಬರೋಣ. ತುಂಬ ಮಸಾಲ ಹಾಕ್ತೀರಾ, ಸಿಂಪಲ್ ವಿಧಾನದಲ್ಲಿ ಅನ್ನಕ್ಕೆ ಅದ್ಭುತ ಕಾಂಬಿನೇಷನ್ ಆಗಿರುವ ಒಂದು ಪಟಾಪಟ್ ಪಲ್ಯ ಮಾಡ್ಕೊಂಬರೋಣ. ಬದನೆಕಾಯಿ ಸಣ್ಣ ಸಣ್ಣ ಬದನೆಕಾಯಿ ತೊಗೊಂಡಷ್ಟು ಇದಕ್ಕೆ ರುಚಿ ಚೆನ್ನಾಗಿರುತ್ತೆ. ಇದನ್ನು ನಾವು ಸಣ್ಣ ಸಣ್ಣದಾಗಿಯೇ ಕಟ್ ಮಾಡ್ಕೋಬೇಕು. ಊಟಕ್ಕೆ ಸಾಂಬಾರು ತಿಂದು ಬೇಜಾರಾದಾಗ ಸಿಂಪಲ್ ವಿಧಾನದಲ್ಲಿ ಈ ಬದನೆಕಾಯಿ ಗೊಜ್ಜನ್ನ ಮಾಡ್ಕೊಬೋದು ಸ್ನೇಹಿತರೆ. ಹೋಳುಗಳೆಲ್ಲ ಕಟ್ ಮಾಡಿ ಒಂದು ಪಾತ್ರೆಗೆ ನೀರು ಹಾಕಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಒಂದು ಚಮಚದಷ್ಟು ಗೂರೆಲ್ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಮೂರು ಎಸಳಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಮಚದಷ್ಟು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ಈಗ ಒಂದು ಕಡಾಯಿ ತೊಗೊಂಡಿದ್ದೀನಿ, ಒಂದೆರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಹಾಗೆ ಸಾಸಿವೆ ಜೀರಿಗೆ ಒಗ್ಗರಣೆಗೆ ಹಾಕಿದ್ದೀನಿ. ನಂತರ ಒಂದು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಹಾಗೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಬದನೆಕಾಯಿ ಹೋಳುಗಳನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಮಸಾಲ ರೆಡಿಯಾಗಿದೆಯಲ್ಲ, ಸಿಂಪಲ್ ಮಸಾಲ, ಅದನ್ನು ಕೂಡ ಇದಕ್ಕೆ ಹಾಕೋಣ. ಇದು ಸ್ವಲ್ಪ ಗ್ರೀನಾಗಿ ಬರುತ್ತೆ ಮಸಾಲ. ಇದು ಗೊಜ್ಜೆ ಸ್ವಲ್ಪ ಗ್ರೀನ್ ಗ್ರೀನ್ ಆಗಿರುತ್ತೆ. ನೋಡಿ, ಇವಾಗ ಎಣ್ಣೆಲ್ಲೇ ಬೇಯ್ಕೊಂಡ್ಬಿಡುತ್ತೆ, ಯಾಕಂದರೆ ಎಳೆ ಬದನೆಕಾಯಿ ತೊಗೊಂಡಿರೋದ್ರಿಂದ ಬೇಗ ಬೇಯ್ಕೊಳ್ಳುತ್ತೆ. ಈಗ ಈ ಮಸಾಲ ಮಾಡಿರೋದನ್ನು ಹಾಕೊಳ್ಳೋಣ. ತುಂಬ ರುಚಿ ಇರುತ್ತೆ ಸ್ನೇಹಿತರೆ ಇದು. ಬೇಕಿದ್ರೆ ಚಪಾತಿ ರೊಟ್ಟಿಗೂ ತಿನ್ಬೋದು, ಅನ್ನಕ್ಕೆ ಒಳ್ಳೆ ಕಾಂಬಿನೇಷನ್ನು. ಬಿಸಿ ಬಿಸಿ ಅನ್ನ ಆದರೆ ಈ ಗೊಜ್ಜು ಸ್ವಲ್ಪ ಕಲ್ಸ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಸಿಂಪಲ್ ವಿಧಾನದ ಒಂದು ಹಳ್ಳಿ ವಿಧಾನದ ಗೊಜ್ಜು. ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಹಾಗೆ ಖಾರ ಕಡಿಮೆ ಆಯಿತು ಅಂದರೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡ್ರೆ ಹದವಾಗಿ ಬರುತ್ತೆ. ಇದಕ್ಕೆ ಅದ್ಭುತ ರುಚಿ ಕೊಡೋದೇ ಗೂರೆಳ್ಳು. ಗೂರೆಳ್ಳು ಹಾಕಿರೋದ್ರಿಂದ ಡಿಫ್ರೆಂಟ್ ರುಚಿ ಇರುತ್ತೆ. ಅನ್ನಕ್ಕಾದರೆ ಈ ಥರ ಸ್ವಲ್ಪ ರಸ ರಸ ಇದ್ದರೆ ಚೆನ್ನಾಗಿರುತ್ತೆ. ಈಗ ಒಂದೇ ನಿಮಿಷಗಳ ಕಾಲ ಮತ್ತೆ ಕ್ಯಾಪ್ ಮುಚ್ಕೊಂಡು ಬೇಯಿಸ್ಕೊಂಬರೋಣ. ಈಗ ನೋಡಿ, ಅನ್ನಕ್ಕೆ ಅದ್ಭುತ ರುಚಿ ಕೊಡುವ ನಮ್ಮ ಗೊಜ್ಜು ರೆಡಿ ಆಯಿತು ಸ್ನೇಹಿತರೆ. ಸಿಂಪಲ್ ವಿಧಾನದಲ್ಲಿದೆ, ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ಸಿಂಪಲ್ ವಿಧಾನದ ಗೊಜ್ಜು ನಿಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.